ಹಾಯ್, ನಮಸ್ಕಾರ. Bhagya ಕಿಚನ್ ಮಿಸ್ಟ್ರಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅವಲಕ್ಕಿ ಚಿತ್ರಾನ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅವಲಕ್ಕಿ ಚಿತ್ರಾನ್ನ ಮಾಡೋದಕ್ಕೆ ಸಾಮಗ್ರಿಗಳು: ಅವಲಕ್ಕಿ ಅರ್ಧ ಕೆ ಜಿ ವಾಶ್ ಮಾಡಿ ಇಟ್ಟಿದ್ದೀನಿ, ಒಂದು ಕಪ್ ಕಡಲೆ ಬೀಜ, ರುಚಿಗೆ ಉಪ್ಪು, ಅರಿಶಿನ ಕಲರಿಗೆ, ಎರಡು ಈರುಳ್ಳಿ, ಒಂದು ಟೊಮೆಟೊ, ಕೊತ್ತಂಬರಿ ಸ್ವಲ್ಪ, ಕರಿಬೇವು, ಶುಂಠಿ, ನಾಲ್ಕರಿಂದ ಐದು ಮೆಣಸಿನ್ಕಾಯಿ. ಸ್ಟವ್ ಮೇಲೆ ಬಾಣಲಿ ಕಾಯ್ಸಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಪಟ ಪಟ ಆದಮೇಲೆ ನೆಕ್ಸ್ಟ್ ಕಡಲೆ ಬೀಜ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಯಿತು. ಅದೇ ಶುಂಠಿ, ಕರಿಬೇವು, ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಕಾಯಿ ಆ್ಯಡ್ ಮಾಡಿ ಒಂದು ಇನ್ನೊಂದು ಐದು ನಿಮಿಷ ಫ್ರೈ ಮಾಡಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಟೊಮೆಟೊ ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಬೇಯೋಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಮತ್ತು ಅರಿಶಿನ, ಚಿಕ್ಕ ಸ್ಪೂನ್ ಇದು. ಸ್ವಲ್ಪ ಬೇಯೋಕ್ಕೆ ಮುಚ್ಚಿಡೋಣ. ಮೂರು ನಿಮಿಷ ತೆಗಿತಾ ಇದ್ದೀನಿ ಮುಚ್ಚಳ. ಬೆಂದಿದೆ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಅವಲಕ್ಕಿ ಹಾಕೋಣ. ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋದು ದಪ್ಪ ಅವಲಕ್ಕಿ ಮತ್ತು ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿ ಆದಮೇಲೆ ಅವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ ಟೊಮೆಟೊ ಈರುಳ್ಳಿ ಬೇಯೋಕ್ಕೆ. ಈಗ ಇನ್ನೂ ಸ್ವಲ್ಪ ರುಚಿಗೆ ಉಪ್ಪು ಆ್ಯಡ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಬೆಳಗ್ಗೆ ಹೊತ್ತು ನಾಷ್ಟಕ್ಕೆ ಈಸಿಯಾಗಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಸೆಕೆಂಡ್ ಮುಚ್ಚಿಡೋಣ. ಇವಾಗ ಚೆನ್ನಾಗಾಗಿದೆ ನೋಡಿ. ಟೇಸ್ಟಿಯಾದ ಅವಲಕ್ಕಿ ಚಿತ್ರಾನ್ನ ರೆಡಿ.